ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ 9 ಗಂಟೆ ಆಗಿ ಹೋಗ್ಯದ್ರಿ. ಸಮ್ಮು ಸಾಲಿಗೆ ಹೋದನ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮ್ಮು ಅಂತ ಸಾಲಿಗೆ ಹೋದ್ರಿ 9 ಗಂಟೆಗೆ. ಸಾಲಿಗಂತ್ರ ಇವಾಗ ಚಲೋ ಹೊಲತ್ತನ್ರಿ. ಮಮ್ಮಿ ನಾನು ಸಾಲಿಗೆ ಹೋಗ್ತೀನಿ ಅಂತೇಳಿ ಸಾಲಿಗೆ ಹೋದತ್ತನ್ರಿ. ಈಗ ಮಗಳಿಗೆ ಭೀ ನೀರು ಹಾಕ್ಯಾರಿ ದೊಡ್ಡಮ್ಮ, ಇಲ್ಲೇ ಮಕ್ಕೊಂಡಾಡ್ರಿ ಅಕ್ಕಿನೂ. ಅದು ಮಚ್ಚರ್ದೋಣಿ ತೊಗೊಂಬಂದಿನ್ರಿ, ಅಲ್ಲಿ ಹಾಕಿನ್ರಿ ಅದ್ರೊಳಗೆ ಅಕ್ಕಿ. ಯಾಕಂದ್ರೆ ಭಾಳ ದಾಮಿಗಳ್ರಿ, ದಾಮಿ ಭಾಳ ಕಡಿತಾವ, ಹಂಗಾಗಿ ಅದ್ರಾಗ ಹಾಕಿನ್ರಿ. ಈಗ ಮಕ್ಕೊಂಡಾಳ ಅಕ್ಕಿ ಅಂತ್ರ. ದೊಡ್ಡಮ್ಮ ಅಮ್ಮ ಅಂತ್ರ ಅಡ್ಗೆ ಮಾಡಕತ್ತಾರ್ರಿ. ಈಗ ಮೊದ್ಲ ನನಗೆ ನೀರು ಹಾಕಿ, ಆಮೇಲೆ ಮಗುವಿಗೆ ನೀರು ಹಾಕಿ, ಆದ್ಮೇಲೆ ಅವ್ರ ಅಡ್ಗೆ ಕೆಲಸ ಚಾಲು ಮಾಡ್ತಾರೆ. ಪ್ರತಿಭಾ ಅಡ್ಗೆ ಮಾಡ್ತಾಳ್ರಿ ಅಕ್ಕಿನೂ. ಪ್ರತಿಭಾ ಒಂದಿಷ್ಟು, ಅವರ ಒಂದಿಷ್ಟು ಮಾಡ್ತಾರೆ. ಈಗ ಪ್ರತಿಭಾ ಅಂತ್ರ ನನಗೆ ಮೊದ್ಲು ಉಳ್ಳಾಕ ಮಾಡಿಕೊಟ್ರು, ನಾನು ಊಟ ಮಾಡೀನಿ ರೀ. ಈಗ ಸಮೂಗ ಶಾವ್ಗೆ ಪಾಯಸನೇ ಬಿಡ್ತಾನೆ ರೀ ಅವ ದಿನ ಸಾಲಿಗೆ ಹೋಗ್ಬೇಕಾದ್ರೆ. ಅದಕ್ಕೆ ಸಮೂಗಂತೆ ಶಾವ್ಗೆ ಪಾಯಸ ಮಾಡಿಡ್ರಿ, ಅದೇ ಶಾವ್ಗೆ ಪಾಯಸ ತಿಂದೀನಿ ರೀ ನಾನು ಈಗ ಒಂದು ಸ್ವಲ್ಪ. ಈಗಂತ್ರ ರೊಟ್ಟಿ ಮಾಡಿ ಪ್ರತಿಭಾ. ಮತ್ತು ನಮ್ಮ ದೊಡ್ಡಮ್ಮ ಅಂತ್ರ ಪಲ್ಯ ಮಾಡ್ಯಾರ ರೀ, ಹಿಂಡಿ ಪಲ್ಯ ಮಾಡ್ಯಾರ, ಸಾಂಬಾರು ಮಾಡ್ಯಾರ, ಅನ್ನ ಮಾಡ್ಯಾರ. ನಾ ಪ್ರತಿಭಾ ಹೇಳಕತ್ತಳು ನೋಡ್ರಿ. ಈಗ ನನ್ನ ಮಗಳು ಅಂತ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಳಕತ್ತೋಳ್ರಿ. ಅಲ್ಲಿ ಹೊರಗೆ ಮಾತಾಡಕತ್ತಾರ್ರಿ ಅಮ್ಮ ದೊಡ್ಡಮ್ಮ ಮತ್ತು ನಮ್ಮ ಪ್ರತಿಭಾ ಮಾತು ಹೇಳಕತ್ತಾರ್ರಿ ಅಲ್ಲಿ ಹೊರಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ವಿಷಯದ ಮೇಲಪ್ಪ ಅಂತೇಳಿ ಈಗಾಗಲೇ ನಿಮ್ಗೆ ಥಂಬ್ನೇಲ್ ಮತ್ತು ಟೈಟಲ್ ನೋಡಿದ್ರೆ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಇವತ್ತಂತ ಹೇಳಿ. ಇವತ್ತಿಗೆ ನಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು ಮತ್ತು ಇವತ್ತು ಏನು ವಿಷಯ ಅಂತಂದ್ರೆ, ಇವತ್ತಿಗೆ ನಾವು ಮದುವೆ ಆಗಿದ್ದ ದಿನ ರೀ ಇವತ್ತು. ಅದಕ್ಕೆ ಎಷ್ಟು ವರ್ಷ ಆಯ್ತು ಅಂತ ಹೇಳಿ ನಾನೀಗ ವಿಡಿಯೋದೊಳಗೆ ಹೇಳ್ತೀನಿ ರೀ. ಇವತ್ತಿಗೆ ಎಷ್ಟನೇ ವರ್ಷ ರನ್ನಿಂಗ್, ಇವಾಗ ಎಷ್ಟು ವರ್ಷ ಮುಗೀತು ನಾವು ಮದುವೆ ಆಗಿ ಅಂತ ಹೇಳಿ. ಇವತ್ತು ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಫ್ರೆಂಡ್ಸ. ನೀವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡಿರಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಸಪೋರ್ಟ ಯಾವಾಗಲೂ ನನ್ನ ಮತ್ತು ನನ್ನ ಗಂಡ ಮಗುವಿನ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಬರ್ರಿ ಫ್ರೆಂಡ್ಸ, ಹೆಂಗಿದ್ರ ಇವತ್ತು ನಾನು ನಮ್ಮ ಮದುವೆ ಆಗಿದ್ದ ಫೋಟೋಸ್ಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಮದುವೆ ಫೋಟೋ ಹೆಂಗಿದಾವ ಅಂತ ಹೇಳಿ, ಯಾವ ರೀತಿ ನಮ್ಮ ಮದುವೆ ಆಗಿತ್ತು, ಮದುವೆ ಫೋಟೋಗಳು ಹೆಂಗದಾವ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ದಯವಿಟ್ಟು ಎಲ್ಲರೂ ನಮ್ಗೆ ವಿಶ್ ಮಾಡಿರಿ. ನಂದು ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮ್ಯಾಲಿರಲಿ ಅಂತ ಹೇಳಿ ಕೇಳ್ಕೊತೀನಿ ಫ್ರೆಂಡ್ಸ. ಈಗ ಸದ್ಯ ನಮ್ಮ ಪ್ರತಿಭಾ ರೊಟ್ಟಿ ಮಾಡತ್ತಾಳ್ರಿ. ಮೊದಲ ರೊಟ್ಟಿ ಹೆಂಗೆ ಮಾಡತ್ತಾಳ ನೋಡ್ಕೊಂಬರಮ್ರಿ. ನೋಡ್ಕೊಂಬಂದಾದ್ಮೇಲೆ ನೋಡ್ತೀನಿ ರೀ. ಹೋಗಿ ಹೊರಗೂ ಬರ್ಲಾಕ ಬಿಡಂಗಿಲ್ಲ ರೀ ಅವರ. ಹೊರ ರೊಟ್ಟಿ ಹೊರಗೆ ಮಾಡತ್ತಾಳ, ಬೈತಾರೆ ಅವ್ರು ಹೊರಗೆ ಹೋದ್ರೆ. ಬ್ಯಾಡ್ರಿ ಸದ್ಯಕ್ಕೆ ರೊಟ್ಟಿ ಮಾಡೋದು ತೋರ್ಸೋದ, ಮನ್ಯಾಗಿಂದ ವಿಡಿಯೋ ಮಾಡ್ಲತ್ತೀನಿ ನಾನು, ಹಂಗಾಗಿ ಹೊರಗೆ ಹೋದ್ರೆ ಬೈತಾರೆ ಅವರು. ಅರ್ಸ್ಲಕ್ಕೀಗ ಮೊದಲೀಗ ನಾನು ಮದುವೆ ಫೋಟೋಗಳು ಯಾವ ರೀತಿ ಅದಾವು, ಯಾವ ರೀತಿ ಮದುವೆ ಆಗಿದೆ ಅಂತೇಳಿ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಮದುವೆ ಫೋಟೋಸ್ ನೋಡ್ರಿ. ಇಲ್ಲಿ ನೋಡ್ರಿ ಡೇಟು ಜೂನ್ 24, ಜೂನ್ 24 6ನೇ ತಿಂಗಳು 2012ರಲ್ಲಿ ನಮ್ಮ ಮದುವೆ ಆಗಿರೋದು ನೋಡ್ರಿ. ಅಂದ್ರೆ ಇವತ್ತಿಗೆ ನಮ್ದು ಮದುವೆ ಆಗಿ 12 ವರ್ಷ ಕಂಪ್ಲೀಟ್ ಆಯ್ತು ರೀ. 12 ವರ್ಷ ಕಂಪ್ಲೀಟ್ ಆಗಿ 13ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ನೋಡ್ರಿ.
ಇದು ಯಜಮಾನ್ರು ಮತ್ತು ನಾನು, ನಮ್ಮ ಅತ್ತೆ, ನಮ್ಮ ಮಾವ, ಮತ್ತು ಇಲ್ಲಿ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಮೈದ್ನ ನೋಡ್ರಿ ಇವರಿಬ್ರು. ಲಕ್ಷ್ಮಿ ನೋಡಿರಲ್ರಿ ನೀವು, ಹಿಂದಿನ ವಿಡಿಯೋಸ್ ನೋಡಿದ್ರೆ ಗೊತ್ತಿರ್ತಾರೆ ಲಕ್ಷ್ಮಿ ಯಾರಂತೇಳಿ. ನಮ್ಮ ನೆಗಣಿ ಮತ್ತು ನಮ್ಮ ಮೈದ್ನ, ನಮ್ಮ ಅತ್ತೆ ಮಾವ, ನಾವಿಬ್ರು ನೋಡ್ರಿ ಇದು. ಮತ್ತು ಈಗ ಇದು ನೋಡ್ರಿ, ಇದು ಮದುವೆ ದಿವಸ ಸಕ್ಕರೆ ಹಂಚೋ ಕಾರ್ಯಕ್ರಮ ಅಂತ ಹೇಳ್ರಿ. ಬೀಗರು ಬಂದಾಗ ಬೀಗರಿಗೆ ಕರ್ಕೊಂಬರಕ ಈ ರೀತಿ ಕುಂಕುಮ ಹಚ್ತಾರೆ ಮೊದ್ಲು. ಕುಂಕುಮ ಹಚ್ಚಾದ್ಮೇಲೆ ಈ ರೀತಿ ಸಕ್ಕರೆ ಹಾಕ್ತಾರೆ ರೀ. ಇದು ಹನುಮಾನ್ ದೇವ್ರ ಗುಡಿ ಬಲ್ಯಾಕ ಮಾಡ್ತಾರೆ ಇದು ನಮ್ಮ ಹಳ್ಳಿ ಕಡೆಗೆ. ಇದು ಇಲ್ಲಿ ಮತ್ತು ಈಗ ಹೆಣ್ಮಕ್ಳು ಇಲ್ಲಿ ನೋಡ್ರಿ ಕುಂಕುಮ ಹಚ್ಕೊಂಡ ಸಕ್ಕರೆ ಹಾಕೊಲಕತ್ತಿರ್ರಿ. ನಮ್ಮ ದೊಡ್ಡಮ್ಮ ಬಂದಿರಲ್ರಿ ಮೊನ್ನೆ, ಅವ್ರು ನೋಡ್ರಿ, ಅವ್ರು ನಮ್ಮ ದೊಡ್ಡಮ್ಮ ರೀ. ಈಗ ಊರಿಗೆ ಹೋಗ್ಯಾರ ರೀ ಅವರು. ಇಲ್ಲಿ ಹೆಣ್ಮಕ್ಳು ಕೂಡ ಕುಂಕುಮ ಹಚ್ಕೊಂಡ ಸಕ್ಕರೆ ಹಂಚಕತ್ತಿದ್ರು ರೀ. ಇದು ಇವರು ನಮ್ಮ ಸೋದರ ಮಾವನ ಹೆಂಡತಿ ನೋಡ್ರಿ. ಮತ್ತು ಈಗ ಇಲ್ಲಿ ಎಣ್ಣೆ ಹಚ್ಲಕತ್ತಿರೋದು ಶಾಸ್ತ್ರದ ಫೋಟೋಸ್ ರೀ ಇವು. ಫೋಟೋ ಏನು ಮಾಡ್ಯಾರ ಅಂತಂದ್ರೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕ್ಯಾರ ರೀ, ಆ ಕಡೆ ಒಂದು ಈ ಕಡೆ ಒಂದು ಆಗ್ಯಾವ ರೀ. ಇದು ಎಣ್ಣೆ ಹಚ್ಲತ್ತಿರೋದು ನೋಡ್ರಿ ನಮ್ಮ ಲಕ್ಷ್ಮಿಗೆ. ಇಲ್ಲಿ ನಮ್ಮ ಐದನಾಗ ಎಣ್ಣೆ ಹಚ್ಚಕತ್ತಿರೋದು. ಇಲ್ಲಿ ನಾನು ಮತ್ತು ಯಜಮಾನ್ರು ನೋಡ್ರಿ ಇಲ್ಲಿ ಇದನ್ನು ಎಣ್ಣೆ ಹಚ್ಚಕತ್ತಿರೋ ಫೋಟೋಸ್ ರೀ ಇದು. ಇದು ಏನಪ್ಪ ಅಂತಂದ್ರೆ ಸುಲ್ಗಿ ಸುತ್ತ ನೋಡ್ರಿ, ಅಲ್ಲೇನು ಕಾಣಿಸ್ತಲ್ರಿ ಅಲ್ರಿ, ಇಲ್ಲಿ ಸುಲ್ಗಿ ಸುತ್ತಕತ್ತಾರ ರೀ. ಇಲ್ಲಿ ಮಕ್ಳಿಗೆ ಏನದ ಮಣಿ ಮೇಲೆ ಮೊದ್ಲು ಕುಂದ್ರಿಸಿರ್ತಾರೆ ರೀ, ಕುಂದ್ರಿಸ್ಬಿಟ್ಟ ಸುರ್ಗಿ ಸುತ್ತಾರೆ ರೀ. ಇವೆಲ್ಲ ಎಣ್ಣೆ ಹಚ್ಚೋ ಫೋಟೋಸ್ಗಳು ನೋಡ್ರಿ ಇವು. ಮತ್ತು ಇಲ್ಲೇನಪ್ಪ ಅಂತಂದ್ರೆ ರೀ ಕರಮಣಿ ಪೋಣಿಸೋ ಶಾಸ್ತ್ರ ರೀ. ಇಲ್ಲಿ ನಾನು ಮತ್ತು ಯಜಮಾನ್ರು ಕರಮಣಿ ಪೋಣ್ಸಕತ್ತೀವಿ ನೋಡ್ರಿ ಇಲ್ಲಿ. ಇದು ಕರಮಣಿ ಪೋಣ್ಸೋ ಫೋಟೋ ರೀ. ಆದ್ರೆ ಫೋಟೋಸ್ ಮಾತ್ರ ಎಲ್ಲ ಆ ಕಡೆ ಈ ಕಡೆ ಹಾಕ್ಯಾರ ರೀ, ಒಂದು ಲೈನ್ಸಾಗಿ ಬಂದೇ ಇಲ್ರಿ ಫೋಟೋಗಳು. ಮತ್ತು ಇಲ್ಲಿ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಮೈದ್ನ ಅವರು ಕೂಡ ಕರ್ಮಣಿ ಪೋಣ್ಸಕತ್ತಾರ ರೀ. ಇಲ್ಲಿ ಬಟ್ಟೆ ಐರಿ ಮಾಡ್ಯಾರ ನೋಡ್ರಿ ಅವರಿಗೆ. ಇವರ ಬಟ್ಟೆ ಮಾಡಕತ್ತಿರೋರು ನಮ್ಮ ಕಾಕ ರೀ, ಇವರು ಯಜಮಾನ್ರು. ಮತ್ತು ಇದು ನಮ್ಮ ಅತ್ತೆ ಮಾವನ ಫೋಟೋ. ಇಲ್ಲಿ ಇವರಿಬ್ರು ಅಣ್ಣ ತಮ್ಮನಿಗೆ ಬಟ್ಟೆ ಮಾಡಾದ್ಮೇಲೆ ತೆಗೆದಿರೋ ಫೋಟೋ ರೀ. ಇಲ್ಲಿ ನೋಡ್ರಿ ಯಜಮಾನ್ರು ಅರ್ಶಿನ ಹಚ್ಚಕತ್ತಿರೋ ಫೋಟೋಸ್ ನೋಡ್ರಿ ಇದು. ನೋಡ್ರಿ ಇದು ಇದು ನಮ್ಮ ಮನೆ ರೀ. ಇಲ್ಲಿ ನೋಡ್ರಿ ಇದು ಎಣ್ಣೆ ಹಚ್ಬೇಕಾದ್ರೆ ಮೊದ್ಲು ತೆಗ್ದಿರೋ ಫೋಟೋ ರೀ. ಎಣ್ಣೆ ಹಚ್ಚೋಕ್ಕಿಂತ ಮೊದ್ಲು ಯಜಮಾನ್ರದು, ನಂದು ಮತ್ತು ನಮ್ಮ ಮೈದ್ನ ಮತ್ತು ನಮ್ಮ ಲಕ್ಷ್ಮಿದು. ಇದು ಏನಪ್ಪ ಅಂತಂದ್ರೆ ಇಲ್ಲಿ ಸುಲಿಗೆ ಒಳಗೆ ಬರೋಕ್ಕಿಂತ ಮುಂಚೆ ಎಲೆ ಅಡಿಕೆ ಇಟ್ಟು ಬರ್ತಾರೆ ರೀ. ಇಲ್ಲಿ ಯಜಮಾನ್ರು ಎಲೆ ಅಡಿಕೆ ಇಡಕತ್ತಾರ, ಮತ್ತು ನಾನು ಇಲ್ಲೇ ಎಲೆ ಅಡಿಕೆ ಇಟ್ಟು ಸುರ್ಗಿ ಒಳಗೆ ಬರ್ಲಕತ್ತಿರೋದು ನೋಡ್ರಿ ಇದು. ಇಲ್ಲೇ ನಮ್ಮ ಲಕ್ಷ್ಮಿದು, ನಮ್ಮ ಮೈದ್ನಂದು. ಇದು ಮದುವೆ ಆದ್ಮೇಲಿನ ಫೋಟೋ ನೋಡ್ರಿ.
ಇಲ್ಲಿ ಯಜಮಾನ್ರು, ನಾನು ಮತ್ತು ನಮ್ಮ ಐದ್ನ, ನಮ್ಮ ಲಕ್ಷ್ಮಿ. ನಮ್ಮ ಫೋಟೋಗಳು ಏನಾಗಿದಾವೆ ಅಂತಂದ್ರೆ ರೀ, ಮದುವೆ ಆದಮೇಲೆ ಒಂದು 2 ವರ್ಷಕ್ಕಿನ ಕೊಟ್ಟಿರೋದ್ರಿ ಅವ್ರ ಫೋಟೋ ತೆಗೆದಿರೋರು. ಅಲ್ಲಿ ತನಕ ಅವ್ರ ಬೆಲೆಕೆ ಇದ್ದವ್ರಿ ಅವ ಫೋಟೋಗಳು. ಹಾಗಾಗಿ ಅರ್ಧ ಫೋಟೋ ಕಟ್ ಆಗಿಬಿಟ್ಟವ್ರಿ, ಒಂದು ಸ್ವಲ್ಪ ಫೋಟೋ ಮಾತ್ರ ಬಂದಿರೋದ್ರಿ. ಇದು ನೋಡ್ರಿ, ಒಂದು ಡಿಸೈನ್ ಫೋಟೋ ಮಾಡ್ಯಾರ್ರಿ ಯಜಮಾನ್ರದ್ದು ಮತ್ತು ನಮ್ಮದು. ಈ ರೀತಿ ಬಂದು ನೋಡ್ರಿ ಫೋಟೋ ಡಿಸೈನ್
ಯಾಕೆ ಹಾಕಿರ ಅಂತ ಕೇಳ್ತಾಳ ಫೋಟೋ. ಯಾಕೆ ಏನಾಗಿದೆ, ಯಾಕೆ ಹಾಕಿರಂತ.
ನೋಡ್ರಿ.
ಯಾಕೆ ಹಾಕಂತ
ಅವಾಗ 12 ವರ್ಷದ ಹಿಂದೆ ಎಲ್ಲ ಸಿಂಪಲ್ ಮದ್ವಿನಿ ಅಂತ ಹೇಳ್ಬೋದು ರೀ, ಅಷ್ಟೊಂದೇನು ಗ್ರ್ಯಾಂಡಾಗಿ ಆಗಿರೋದಲ್ರಿ ನಮ್ಮದು. ಇಲ್ಲಿ ನೋಡ್ರಿ, ಇವರು ಬಟ್ಟೆ ಯಾರಿ ಮಾಡ್ಕೊಂಡಿರೋದು. ಮತ್ತು ಇದು ನೋಡ್ರಿ ಮನೆಗೆ ಬರೋ ಫೋಟೋಸ್ ರೀ ಇದು. ಮನೆ ಒಳಗೆ ಬರ್ತಿರ್ಬೇಕಾದ್ರೆ ಫೋಟೋಸ್ ನೋಡ್ರಿ ಇವ. ಇಲ್ಲಿ ಯಜಮಾನ್ರು, ನಾನು ಮತ್ತು ಈಚೆ ಕಡೆಗೆ ನಮ್ಮ ಲಕ್ಷ್ಮಿ, ನಮ್ಮ ಮತ್ತು ನಮ್ಮ ಐದ್ನ ರೀ. ಇವು ಫೋಟೋಗಳು ಎಲ್ಲ ಫೋಟೋ ಆ ಕಡೆ ಒಂದು ಈ ಕಡೆ ಒಂದು ಅದಾವೆ ರೀ. ತೋರಿಸ್ಬೇಕಂತಂದ್ರೆ ಒಂದು ಲೈನ್ಲಿಂತ ಬರ್ತಾನೆ ಇಲ್ಲ. ಇಲ್ಲಿ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಲಕ್ಷ್ಮಿ ಗಂಡ ಅವರು ಫೋಟೋ ನೋಡ್ರಿ.
ಚಾ ಹಾಕಿಲ್ಲ.
ಇಲ್ಲಿ ನೋಡ್ರಿ, ಈ ರೀತಿ ಅದಾವ ನೋಡ್ರಿ ನಮ್ಮ ಮದ್ವೆ ಫೋಟೋಸ್ಗಳು. ಅಷ್ಟೊಂದೇನು ಗ್ರ್ಯಾಂಡಾಗಿನೂ ಬಂದಿಲ್ಲ ರೀ, ಸಿಂಪಲ್ ಮದ್ವೆ, ಸಿಂಪಲ್ ಫೋಟೋಸ್ ರೀ
ಮತ್ತು ಚಾ.
ನೋಡ್ರಿ. ಫ್ರೆಂಡ್ಸ, ನಮ್ಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಇದೇ ರೀತಿ ಈಗ 12 ವರ್ಷ ನಾವು ಯಾವ ರೀತಿ ಇದ್ದೀವಿ, ಇದೇ ರೀತಿ ಸುಖವಾಗಿ ಸಂತೋಷವಾಗಿ ಇರಲಿ ಅಂಥೇಳಿ ನೀವೆಲ್ಲರೂ ಕೂಡ ನಮ್ಗೆ ಆಶೀರ್ವಾದ ಮಾಡಿರಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇದ್ರೇ ನಾವು ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಇದೇ ರೀತಿ ನಮ್ಮ ಮೇಲೆ ಇರಲಿ ಫ್ರೆಂಡ್ಸ್. ಈಗ ನೋಡ್ರಿ ಇದಿಷ್ಟು ಫೋಟೋಸು. ಇಲ್ಲಿ ನೋಡ್ರಿ, ಇಲ್ಲಿ ಯಜಮಾನ್ರು ಅದಾರ ರೀ. ಇಲ್ಲಿ ನಮ್ಮ ಚಿಕ್ಕನಾದ್ನಿ ನೋಡ್ರಿ. ಈಗ ನೀವು ಮೊನ್ನೆ ಫೋಟೋಸ್ ನೋಡಿರ್ತೀರಿ, ಅಂದ್ರೆ ನಾ ಜಾತ್ರೆ ವಿಡಿಯೋ ಹಾಕಿದ್ನಲ್ರಿ, ಅದ್ರೊಳಗೆ ನಮ್ಮ ನಾದ್ನಿ ಇದ್ರಲ್ರಿ, ಅವರ ನೋಡ್ರಿ ಇವ್ರು ನಮ್ಮ ಸಣ್ಣ ನಾದ್ನಿ ರೀ ಈಕಿ. ಮತ್ತು ಇಲ್ಲಿರೋರ ನಮ್ಮ ಚಿಕ್ಕ ಮಾವ, ಅಂದ್ರೆ ನಮ್ಮ ಮಾವನ ತಮ್ಮ ರೀ. ಫುಲ್ ಫ್ಯಾಮ್ಲಿ ನೋಡ್ರಿ ಇದು ಅವ್ರ್ದು. ನಮ್ಮ ಮಾವನ ತಮ್ಮ ಮತ್ತು ಅವ್ರ ಹೆಂಡತಿ. ಇಲ್ಲಿ ನಮ್ಮ ನಾದ್ನಿಯರು ಇವರಿಬ್ರು, ಅಂದ್ರೆ ನಮ್ಮ ಚಿಕ್ಕ ಮಾವ, ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕತ್ತೆ ಮಗಳು, ಈಕಿನೂ ಚಿಕ್ಕತ್ತೆ ಮಗಳು ರೀ. ಇವರಿಬ್ರು ಚಿಕ್ಕತ್ತೆ ಮಕ್ಕಳು ರೀ. ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಸು ಮಕ್ಕಳು ರೀ ಅವ್ರು. ನಮ್ಮ ಸಣ್ಣ ಮಾವ ಸಣ್ಣ ಅತ್ತಿ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ.
ಫೋಟೋ ಮಸ್ತ್ ಬಿಡ್ಲತ್ತದ.
ಇದು ನೋಡ್ರಿ ಮದ್ವೆ ಆದ್ಮೇಲೆ ತೆಕ್ಕೊಂಡಿರೋ ಫೋಟೋಸ್ಗಳಿವು.
ಸುಂದರ ಆಸಂಗಿ.
ಇಲ್ಲಿ ನೋಡ್ರಿ ಪೂರ್ತಿ ಡೇಟ್ ಹಾಕಿ ಕೊಟ್ಟಾರ್ರಿ ಇಲ್ಲಿ ಮೊದ್ಲ. ಇದು ಬರೀ ನಿಂಗಪ್ಪ ಶರಣಮ್ಮ ಅಂತ ಹೇಳ್ರಿ ಹೆಸರು. ಇಲ್ಲಿ ಶಿವಪ್ಪ ಲಕ್ಷ್ಮಿ ರೀ, ನಮ್ಮ ಐದ್ನ ಮತ್ತು ನಮ್ಮ ಐದ್ನ ಹೆಂಡತಿ ಹೆಸರು ಇದು. ಇದು ನಮ್ಮ ಹೆಸರು ನೋಡ್ರಿ.
ನೋಡ್ರಿ ನಮ್ಮ ಮದ್ವೆ ಫೋಟೋ ಡಿಸೈನ್ಸು ಯಾವ ರೀತಿ ಇದಾವೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ಇನ್ನೊಂದು ಸ್ವಲ್ಪ ಬೇಡ. ಇಲ್ಲಿ ನೋಡ್ರಿ ಚಪಾತಿ ಮಾಡ್ಲಕತ್ತಿರೋದ್ರಿ ಇದು. ಮದ್ವೆ ಟೈಮ್ನಾಗ ಚಪಾತಿ ಮಾಡ್ತಿರ್ತಾರಲ್ರಿ, ಅವು ಫೋಟೋಗಳು ನೋಡ್ರಿ ಇವೆಲ್ಲ. ಇದಿಷ್ಟು. ಮತ್ತು ಇಲ್ಲಿ ಎಲ್ಲರೂ ಫೋಟೋ ತಗೊಂಡಿರೋದು ನೋಡ್ರಿ ಇದು ಪೂರ್ತಿ. ಇಲ್ಲಿ ನೋಡ್ರಿ, ಇದು ನಮ್ಮ ತಂಗಿ ಮಗ ನೋಡ್ರಿ ಅವನು. ಇಲ್ಲಿದೊಂದು ಫೋಟೋ ತಗೊಂಡಿರ್ರಿ, ಅಂದ್ರೆ ನಮ್ಮ ನೆಗಣಿ ಊರಿಗೆ ಹೋಗಿ ಫೋಟೋ ಒಯ್ದಿರ್ಬೇಕಾದ್ರೆ ಅಲ್ಲಿದೊಂದು ಫೋಟೋ ತಗೊಂಡಾರಂತ್ರಿ ಅವರು. ಇಲ್ಲಿ ಖಾಲಿ ಇತ್ರಿ, ಅದು ಖಾಲಿ ಇರ್ಬೇಕಾದ್ರೆ ನಮ್ಮ ತಂಗಿ ಮಗಂದ ಫೋಟೋ ಹಾಕೀನ್ರಿ ಇದು. ನಮ್ಮ ತಂಗಿ ಮಗನಿಗೆ ನೋಡಿರ್ತೀರಿ ನೀವು, ದೊಡ್ಡವ ಹಿಂದಿನ ವಿಡಿಯೋಸ್ ನೋಡಿದ್ರೆ ಗೊತ್ತಿರ್ತದೆ ರೀ. ನಮ್ಮ ತಂಗಿ ಮಗ ನೋಡ್ರಿ ಇವನು. ಮತ್ತಿದು ನಮ್ಮ ಲಕ್ಷ್ಮಿ ಅವ್ರದ ಡಿಸೈನ್ ಫೋಟೋ ನೋಡ್ರಿ ಇದು. ಡಿಸೈನ್ ಫೋಟೋ ಏನು ಅಷ್ಟೇನು ಮಾಡಿಲ್ರಿ, ಒಂದು 2-3 ಫೋಟೋ ಅಷ್ಟ ಮಾಡ್ಯಾರ ಡಿಸೈನಿಂಗ್ ಫೋಟೋಗಳು. ಇಲ್ಲೇ ನೋಡ್ರಿ ಈ ರೀತಿ ಬಂದಿದಾವೆ ಫೋಟೋಗಳು.
ಹಾಕಿಲ್ಲ.
ಇಲ್ಲಿ ನೋಡ್ರಿ, ಇದು ನಮ್ಮ ಮನೆ ನಮ್ಮ ದೊಡ್ಡಮ್ಮ ಬಂದಿರಲ್ರಿ, ಅವ್ರ ಮಗಳ್ರಿ, ನಮ್ಮ ಅಕ್ಕ ನೋಡ್ರಿ ಇವರು ನಮ್ಮ ಅಕ್ಕ. ಮತ್ತು ನಮ್ಮ ತಂಗಿ ನೋಡ್ರಿ ಇಲ್ಲಿದಾಳೆ ನೋಡ್ರಿ, ನಿರ್ಮಲಾ, ಅಂದ್ರೆ ನಮ್ಮ ಚೆನ್ನಮ್ಮಂದ ಮಮ್ಮಿ ನೋಡ್ರಿ ಇವರು. ನಮ್ಮ ತಂಗಿ ನೋಡ್ರಿ ಈ ರೀತಿ ಇದ್ದೇವ್ರಿ ನಮ್ಮ ಮದ್ವೆ ಒಳಗೆ. ಮತ್ತು ಇವಾಗ ನೋಡ್ರಿ ಇಲ್ಲೇ ನಮ್ಮ ತಮ್ಮ ಭೀ ಅನ ರೀ. ನಮ್ಮ ತಮ್ಮ ಹೆಂಗದಾನಂತ ತೋರಿಸ್ತೀನಿ ರೀ ನಾನು ಇವಾಗ. ಒಂದು ಸ್ವಲ್ಪ ಅಷ್ಟೇ ಅದನ್ರಿ, ಒಂದು ಜಾಸ್ತಿ ಇಲ್ಲ ಫೋಟೋಸ್ ಒಳಗೆ. ಫ್ರೆಂಡ್ಸ್, ಈಗ ಇಲ್ಲಿ ಕಾಣಿಸ್ತಾರಲ್ರಿ ಇವರು ನಮ್ಮ ದೊಡ್ಡಮ್ಮ ರೀ. ಈಗ ಡೆಲಿವರಿ ಮಾಡಕ್ಕೆ ಬಂದಾರಲ್ರಿ, ಅವತ್ತೇ ದೊಡ್ಡಮ್ಮ ನೋಡ್ರಿ ಇವರು. ಈಗ ಸದ್ಯಕ್ಕೆ ಮನ್ಯಾಗ ಹರಲ್ರಿ ಆ ದೊಡ್ಡಮ್ಮ ನೋಡ್ರಿ. ಮತ್ತು ಇವರು ಕೂಡ ನಮ್ಮ ದೊಡ್ಡಮ್ಮ ರೀ, ಅಂದ್ರೆ ನಮ್ಮ ಒಂದ ಸೋದರ ಮಾವನ ಹೆಂಡತಿ ರೀ, ಸೋದರ ಮಾವನ ಮಗಳ್ರಿ ಇವರು. ಇವ್ರ ನಮ್ಮ ಲಕ್ಷ್ಮೀದ ಅಣ್ಣನ ಹೆಂಡತಿ ರೀ ಇವರು. ಮತ್ತಿಲ್ಲೇ ನಮ್ಮ ಅಕ್ಕನ ಗಂಡ ರೀ. ಮತ್ತು ಇವರು ನಮ್ಮ ಅಣ್ಣ ರೀ. ಇವರು ಬಸ್ನಾಳದವ್ರು ನಮ್ಮ ಅಣ್ಣ. ಈಗ ನಮ್ಮ ದೊಡ್ಡಮ್ಮ ಬಂದಾರಲ್ರಿ, ದೊಡ್ಡಮ್ಮನ ಮಗ ರೀ ಇವರು. ಇವ್ರು ನಮ್ಮ ಅಣ್ಣ, ಇವ್ರು ನಮ್ಮ ಅಕ್ಕನ ಗಂಡ. ಮತ್ತು ಇವರು ಕೂಡ ನಮ್ಮ ಮಾವ ರೀ, ನಮ್ಮ ಅಮ್ಮಂದ ಕಕ್ಕನ ಮಗ ರೀ.
ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕಮ್ಮ ರೀ, ಹೊನ್ ಕಿರಣಿಗಿದವ್ರ ನಮ್ಮ ಚಿಕ್ಕಮ್ಮ ರೀ ಮತ್ತು ನಮ್ಮ ಚಿಕ್ಕಪ್ಪ. ಇಲ್ಲೇ ನಮ್ಮ ತಮ್ಮ ರೀ ಇವರು. ಇವರು ಕೂಡ ನಮ್ಮ ತಮ್ಮ. ಇಲ್ಲೇ ಪೂರ್ತಿ ಫ್ಯಾಮ್ಲಿ ರೀ ಅವ್ರದ್ದು ಇದು. ನಮ್ಮ ಚಿಕ್ಕಮ್ಮರ್ದು ಪೂರ್ತಿ ಫ್ಯಾಮ್ಲಿ ನೋಡ್ರಿ ಇದು. ನಮ್ಮ ತಮ್ಮ ನೋಡ್ರಿ, ಇವಾಗ ನೋಡ್ತಿರಲ್ರಿ ನೀವು ನಮ್ಮ ಬೆಳ್ಳುಗ. ಅದ್ರ ಮೊದಲು ನೋಡ್ರಿ, ನನ್ನ ಮದ್ವೆ ಒಳಗೆ ಅವ ಎಷ್ಟಿದ್ನಂತೇಳಿ ನೋಡ್ರಿ. ಇಲ್ಲಿ ಕಾಣಿಸ್ತಾನಲ್ರಿ, ಇವನೇ ನೋಡ್ರಿ ನಮ್ಮ ತಮ್ಮ ಬೆಳ್ಳು. ಈಗ ನೋಡ್ತಿದ್ದೀರಲ್ರಿ, ಈಗ 12 ವರ್ಷದೊಳಗೆ ಯಾವ ರೀತಿ ಆಗೇನಂತೇಳಿ. ಇಷ್ಟಿದ್ದನ್ರಿ ನಮ್ಮ ಮದ್ವೆ ಆಗ್ಬೇಕಾದ್ರೆ ನಮ್ಮ ತಮ್ಮ, ಇಷ್ಟು ಚಿಕ್ಕ ವಯಸ್ಸಿನ ಇದ್ದು ನೋಡ್ರಿ. ಇಲ್ಲೇ ಕಾಣಿಸ್ತಾನಲ್ರಿ ಇವ ನೋಡ್ರಿ ನಮ್ಮ ತಮ್ಮ. ಈಗ ಕೂನ ಕೂನ ಹಿಡಿಯೋಕ್ಕೂ ಆಗಂಗಿಲ್ಲ ರೀ ಅವನಿಗೆ, ಆ ರೀತಿ ಆಗಿಬಿಟ್ಟಾನ 12 ವರ್ಷದೊಳಗೆ ರೀ. ಇವ ನಮ್ಮ ತಮ್ಮ ರೀ, ಇವನು ನಮ್ಮ ತಮ್ಮ ರೀ. ಈಗ ನಮ್ಮ ಚಿಕ್ಕಮ್ಮರಲ್ರಿ, ನಮ್ಮ ಚಿಕ್ಕಮ್ಮನ ಮಗ ರೀ. ಇವರಿಬ್ಬರು ಫ್ರೆಂಡ್ಸ್ ರೀ. ಈಗ ಇಬ್ಬರು ಭಾಳ ಅಂದ್ರೆ ಭಾಳ ಕ್ಲೋಸ್ ಫ್ರೆಂಡ್, ಅಣ್ಣ ತಮ್ಮ ಅನ್ನೋಕ್ಕಿಂತ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ ಇವರಿಬ್ಬರು ಕೂಡ. ಇವ ನಮ್ಮ ಚಿಕ್ಕಮ್ಮನ ಮಗ, ಇವ ನಮ್ಮ ತಮ್ಮ ನೋಡ್ರಿ. ಇಬ್ಬರು ನಮ್ಮ ತಮ್ಮಂದಿರು ನೋಡ್ರಿ ಇವರು.
ಅಕ್ಕಿ ಜಾಣ ಒಯ್ದು ಕೊಡೋದು.
ಇಲ್ಲಿ ನೋಡ್ರಿ,
ಅದಕ್ಕೆ ಚಲಿ ಅಂತ.
ಇಲ್ಲೇ ಕಾಣಿಸ್ಲಾಕತ್ತಿರೋದ ಇವರು ನಮ್ಮ ಸೋದರ ಮಾವನ ಹೆಂಡತಿ ಅಮ್ಮ ರೀ ಇವರು. ಮತ್ತು ಇವರು ನಮ್ಮ ಚಿಕ್ಕಮ್ಮ ರೀ, ಏನಂತಾರೆ ಹಾವನೂರವ್ರು ಇವರು. ಚಿಕ್ಕಮ್ಮ ಚಿಕ್ಕಮ್ಮನ ಮಗ ರೀ ಇವರು. ಇಲ್ಲಿ ಇದ್ದವರು ನಮ್ಮ ಮಾವ ರೀ ಇವರು. ಮತ್ತು ಇಲ್ಲಿ ನಮ್ಮ ಸೋದರ ಮಾವನ ಹೆಂಡತಿ. ಮತ್ತು ಈಗ ನನ್ನ ಬಾಣಂತನ ಮಾಡಕ್ಕೆ ಬಂದಿರೋ ನಮ್ಮ ದೊಡ್ಡಮ್ಮ ರೀ ಇವರು. ಇಲ್ಲಿ ನೋಡ್ರಿ ನಮ್ಮ ಸೋದರ ಮಾವನ ಫ್ಯಾಮ್ಲಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಸೋದರ ಮಾವ, ನಮ್ಮ ಸೋದರ ಮಾವನ ಹೆಂಡತಿ. ಮತ್ತು ಇದು ನಮ್ಮ ಯಜಮಾನ್ರದ ಫ್ರೆಂಡ್ಸ್ ರೀ ಇವರು. ಇಲ್ಲಿ ಕಾಣಿಸ್ತಾರಲ್ರಿ, ಇದು ಯಜಮಾನ್ರ ಫ್ರೆಂಡ್ಸ್ ರೀ ಇವರೆಲ್ಲ. ಇಲ್ಲಿ ನೋಡ್ರಿ, ಇದು ನಮ್ಮ ಲಕ್ಷ್ಮೀದ ಅಪ್ಪ ಮತ್ತು ಅಮ್ಮ ರೀ ಇವರು ಇಬ್ಬರು. ನಮ್ಮ ಲಕ್ಷ್ಮಿ ಅಪ್ಪ ಅಮ್ಮ ನೋಡ್ರಿ ಇವರು. ಇದು ನಮ್ಮ ಲಕ್ಷ್ಮಿ ಅಣ್ಣ ರೀ ಇವರು. ಮತ್ತು ನಮ್ದು ಒಂದು ಡಿಸೈನ್ ಫೋಟೋ ಅಂತಂದ್ರೆ ಇದೊಂದು ಬಂದು ನೋಡ್ರಿ ನಮ್ಮದು ಡಿಸೈನಿಂಗ್ ಫೋಟೋ. ಡಿಸೈನ್ ಫೋಟೋ ಮಾಡಿರೋದು ಬರೀ ಎರಡೇ ಎರಡು ಫೋಟೋಸ್ ಮಾತ್ರ ಡಿಸೈನ್ ಮಾಡ್ಯಾರ ರೀ. ಜಾಸ್ತಿ ಫೋಟೋಸ್ಗಳಿಗೆ ಏನು ಡಿಸೈನಿಂಗ್ ಮಾಡಿಲ್ಲ ರೀ. ಇಲ್ಲಿ ನೋಡ್ರಿ, ಇದಿಷ್ಟು ಫೋಟೋಸ್ಗಳು. ಇದು ನಮ್ಮ ಕಾಕಾರಿ ಇವರು, ಇವರು ನಮ್ಮ ಸಣ್ಣಮ್ಮ ಇವರು. ಇವರು ನಮ್ಮ ಚಿಕ್ಕಮ್ಮ ನೋಡ್ರಿ, ಲಾಸ್ಟ್ ನಮ್ಮ ಅವರ ಮೂರು ಜನ ಅವರು ಅಕ್ಕ ತಂಗಿಯರು ರೀ. ಇವರು ಲಾಸ್ಟ್ನೇ ಚಿಕ್ಕಮ್ಮ ರೀ. ಮತ್ತು ಚಿಕ್ಕಪ್ಪ. ಇವರು ನಮ್ಮ ತಮ್ಮಂದಿರು ನೋಡ್ರಿ. ಇವೊಬ್ಬ ನಮ್ಮ ತಮ್ಮ, ಇವೊಬ್ಬ ನಮ್ಮ ತಮ್ಮ, ಇವ ನಮ್ಮ ಸೋದರ ಮಾವನ ಮಗ. ಇವ್ರು ನಮ್ಮ ಚಿಕ್ಕಮ್ಮನ ಮಕ್ಕಳು ಇವರಿಬ್ರು. ಇವ ನಮ್ಮ ಸೋದರ ಮಾವನ ಮಗ ನೋಡ್ರಿ. ಇದು ನಮ್ಮ ಲಕ್ಷ್ಮಿ ಅವ್ರದ ಇನ್ನೊಂದು ಡಿಸೈನ್ ಫೋಟೋ ರೀ. ಅವ್ರೂ ಎರಡು ಡಿಸೈನ್ ಫೋಟೋ ಬಂದವ್ರಿ, ನಮ್ಮ ಎರಡು ಡಿಸೈನ್ ಫೋಟೋ ಬಂದವ.
ಇಲ್ಲೇ ನೋಡ್ರಿ, ಲಕ್ಷ್ಮಿ ಅವ್ರದ ವೈನಿಯರ್ ನೋಡ್ರಿ ಇವರು. ಅಂದ್ರೆ ಅವ್ರ ಅಣ್ಣನ ಹೆಂಡ್ತಿಯರು ಇವರು, ನಮ್ಮ ಲಕ್ಷ್ಮೀದ ಅಣ್ಣನ ಹೆಂಡ್ತಿಯರು. ಮತ್ತು ಇಲ್ಲೇ ನೋಡ್ರಿ ನಮ್ಮ ಅಪ್ಪ ಅಮ್ಮ ರೀ. ಅಮ್ಮನಿಗೆ ಅಲ್ಲಿ ಟೇಜ್ ಮೇಲೆ ಬರೋಕ್ಕಾಗಲ್ಲ ಅಂಥೇಳಿ ಇಲ್ಲೇ ತಳಗೆ ಕುಂತ ಫೋಟೋ ತೆಕ್ಕೊಂಡವ್ರಿ ಅವರು. ಅದಕ್ಕೆ ನಾವು ಕೂಡ ತಳಗೆ ಬಂದ ಫೋಟೋ ತೆಕ್ಕೊಂಡೇವ್ರಿ ಅಮ್ಮನ ಜೊತೆಯಲ್ಲಿ. ಯಾಕಂದ್ರೆ ಅಮ್ಮನಿಗೆ ನಡೆಯಕ್ಕೆ ಬರಂಗಿಲ್ಲಲ್ರಿ, ಹಾಗಾಗಿ ಟೇಜ್ ಹತ್ತಕ್ಕೆ ಬರಂಗಿಲ್ಲ ಅಂಥೇಳಿ ತಳಗ ಅಲ್ಲೇ ಸಿಡಿ ಮೇಲೆ ಕುಂತ ಫೋಟೋ ತಗೋತೀವಿ ಅಂತೇಳಿ ತಳಗೆ ಕುಂತ್ರಿ. ಅವಾಗ ಯಜಮಾನ್ರು ನಾನು ಅಲ್ಲಿಗೆ ಬಂದೇವ್ರಿ, ಟೇಜ್ ಬಿಟ್ಟು ಅಮ್ಮನಿಗೆ ಬರೋಕ್ಕಾಗಂಗಿಲ್ಲ ಅಂಥೇಳಿ ಇಲ್ಲೇ ಬಂದು ಫೋಟೋ ತಗೊಂಡಿರೋದು ನೋಡ್ರಿ. ಇದು ನೋಡ್ರಿ ನಮ್ಮ ಬಾಬರು, ನಮ್ಮವ್ವ. ಇಲ್ಲಿ ನೋಡ್ರಿ ನಮ್ಮವ್ವ ನಮ್ಮ ಬಾಬಾ ಅವಾಗ 12 ವರ್ಷದಿಂದ ಯಾವ ರೀತಿ ಇದ್ರು ನೋಡ್ರಿ. ಇದು ನಮ್ಮ ಅಪ್ಪ ಅಮ್ಮನ ಫೋಟೋ ಸಪ್ರೇಟಾಗಿ ಒಂದು ಫೋಟೋ ತೆಗೆದ್ರಿ. ಇವ್ರು ನೋಡ್ರಿ ನಮ್ಮ ಬಾಬಾ ಮತ್ತು ನಮ್ಮವ್ವ ನೋಡ್ರಿ. ನಮ್ಮ ಮದ್ವೆ ಒಳಗೆ ಹಿಂಗಿದ್ರಿ ಅವರು. ಮತ್ತು ಇದು ನಮ್ಗೆ ಮನೆ ಕರ್ಕೊಂಬರ್ಬೇಕಾದ್ರದ್ದು ಫೋಟೋ ನೋಡ್ರಿ. ಏನಂತಾರೆ, ಮೆರವಣಿಗೆ ತೆಗಿಯೋದು ಅಂತಾರಲ್ರಿ, ಅದು ಮೆರವಣಿಗೆ ಮಾಡ್ಕೊತ ಮನೆ ಕರ್ಕೊಂಬರ್ಲಾತಿರೋ ಫೋಟೋಸ್ಗಳು ನೋಡ್ರಿ ಇವು. ಇವೆಲ್ಲ ಅವೇ ಫೋಟೋಸ್ಗಳು ರೀ ಇವು. ಮತ್ತಿದು ಮನೆಗೆ ಬಂದ್ಮೇಲೆ ರೀ ನಮ್ಮ ಅತ್ತಿದು ಅವ್ವ ರೀ ಇವರು. ಇವಾಗ ತೀರ್ಕೊಂಡಾರ್ರಿ. ನಮ್ಮ ಅತ್ತಿ ಅವ್ವ ನೋಡ್ರಿ ಇವ್ರು ತೀರ್ಕೊಂಡಾರ. ಇವರು ನಮ್ಮ ಅತ್ತಿದ ಅಪ್ಪ ರೀ. ಇದು ಮನೆಗೆ ಬಂದ್ಮೇಲೆ ಅವರ ನಮ್ಮ ಯಜಮಾನ್ರ ಆಯಿ ಮುತ್ಯಾರಲ್ರಿ ಇವರು, ಅವ್ರ ಜೊತೆ ಫೋಟೋ ತಗೊಂಡಿರೋದು ನೋಡ್ರಿ ಇದು. ಇಲ್ಲಿ ನಾವು ಕೂಡ ಮನೆಗೆ ಬಂದ್ಮೇಲೆ ಆಯಿ ಮುತ್ತಿನ ಸಂಗಟ ಫೋಟೋ ತಗೊಂಡಿರೋ ಫೋಟೋಸ್ ರೀ ಇದು. ಇಲ್ಲಿ ಕಾಣಿಸಕತ್ತಿರೋದು ಇಲ್ಲಿ ನೋಡ್ರಿ. ಇವು ಮದುವೆ ಮುಗಿಸ್ಕೊಂಡ ಮನೆಗೆ ಬಂದ್ಮೇಲೆ ತೆಕ್ಕೊಂಡಿರೋ ಫೋಟೋಸ್ಗಳು ನೋಡ್ರಿ. ಇಲ್ಲಿ ನಮ್ಮ ಚಿಕ್ಕತ್ತೆ ಚಿಕ್ಕ ಮಾವನ ಫೋಟೋಸ್ ರೀ ಇದು. ಇವರ ನಮ್ಮ ಯಜಮಾನ್ರ ಸೋದರತ್ತೆ ನೋಡ್ರಿ. ಇಲ್ಲಿ ಫೋಟೋದೊಳಗೆ ಇದ್ದಿರೋದ್ರಿ. ಇದು ನಾನು. ಇಲ್ಲಿ ನೋಡ್ರಿ ಇವ್ರು ನಮ್ಮ ಮುತ್ತೆ ನೋಡ್ರಿ. ಈಗ ಮೊನ್ನೆ ಬಂದಿದ್ರಲ್ರಿ, ನೋಡಿರ್ತೀರಿ ನೀವು. ಈಗ ಮುತ್ಯಾಗ ಫೋನ ಹಿಡಿಬೋದ್ರಿ ನೀವು. ರೂಮಲ್ಲಿ ಸುತ್ಕೊಂಡು ಬರ್ತಿರ್ತಾರಲ್ರಿ ಯಾವಾಗಲೂ ನಮ್ಮ ಮನೆಗೆ ಮುತ್ತೆ. ನಮ್ಮ ಮುತ್ತೆ ನೋಡ್ರಿ, ನಮ್ಮ ಅವ್ವಂದ ಅಪ್ಪ ರೀ ಇವರು. ಮತ್ತಿದು ಊಟ ಮಾಡೋ ಟೇಬಲ್ ನೋಡ್ರಿ ಇದು ಮದ್ವೆ ಒಳಗೆ. ಇದು ನೋಡ್ರಿ ಮನೆ ಕರ್ಕೊಂಬರ್ಬೇಕಾದ್ರೆ ಡ್ಯಾನ್ಸ್ ಅದು ಮಾಡ್ತಿರ್ತಾರಲ್ರಿ, ಅವು ಫೋಟೋಸ್ಕೊಳ್ರಿ ಇವಿಷ್ಟು. ಇವ ಲಾಸ್ಟ್ ಡ್ಯಾನ್ಸ್ ಮಾಡ್ಕೊಂತ ಮನೆಗೆ ಬರ್ಲಕತ್ತಿರೋ ಫೋಟೋಸ್ಗಳು ನೋಡ್ರಿ ಇವ. ಇಲ್ಲಿಗೆ ನೋಡ್ರಿ ಇಷ್ಟ ಫೋಟೋ ನೋಡ್ರಿ. ಭಾಳ ಏನು ಫೋಟೋ ಇಲ್ರಿ ನಮ್ಮವು, ಇಷ್ಟ ಸಿಂಪಲ್ ಫೋಟೋ, ಸಿಂಪಲ್ ಮದ್ವೆ. ಈಗ ಹಳೆ ಕಾಲದ ಮದ್ವೆ ಅಂತಲೇ ಹೇಳ್ಬೋದು ರೀ. ಈಗ ಮದ್ವೆ ಮಾಡ್ಕೊಳ್ಳೋರ್ದ ಮದ್ವೆ ಫೋಟೋಸ್ಗಳ ಬೇರೆ ಇರ್ತಾವೆ, ನಮ್ದು ಮದ್ವೆ ಆಗಿರೋದ ಬೇರೆ ರೀ.
ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ಮ ಮದ್ವೆ ಫೋಟೋ ಯಾವ ರೀತಿ ಅದಾವ ಅಂತ ಹೇಳಿ, ನಮ್ಮ ಮದ್ವೆ ಫೋಟೋ ಹೆಂಗಿದ್ವು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ರೀ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ. ಮತ್ತು ನೀವು ಕೂಡ ನಮ್ಗೆ ಹಾರೈಸ್ರಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ತುಂಬಾ ಮುಖ್ಯ. ಎಲ್ಲರೂ ಕೂಡ ಆಶೀರ್ವಾದ ಮಾಡಿರಿ. ನನ್ನ ಮಗಳಿಗೆ ನೋಡ್ರಿ ಆ ರೀತಿ ಹಾಕ್ಬಿಟ್ಟಿನಿ ರೀ ಆಕಿ ದಾಮಿ ಕಡಿತಾವ ಅಂಥೇಳಿ, ನೊಣ ದಾಮಿ ಅದೇನು ಹೋಗಂಗಿಲ್ಲ ಅಂತೇಳಿ ಆ ರೀತಿ ಹಾಕೀನಿ ರೀ ಆಕಿಗೆ. ಈಗ ಸದ್ ಮನ್ಕೊಂಡಾಡ್ರಿ, ದೊಡ್ಡಮ್ಮ ನೀರು ಹಾಕ್ಬಿಟ್ಟಾರಿ, ಸುಡು ಸುಡ ಆ ನೀರು ಮನ್ಕೊಂಡ್ಬಿಟ್ಟಾಡ್ರಿ, ನಾ ಏನು ಎದ್ದಿಲ್ಲ ಆಕಿ. ಮುಂಜಾನೆ ಶಾವ್ಗೆ ಪಾಯಸ ತಿಂದೇನಿ ರೀ, ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಾರ. ಮತ್ತೀಗ ಬಿಸಿ ಬಿಸಿ ರೊಟ್ಟಿನೂ ಊಟ ಮಾಡ್ತೀನಿ ರೀ ನಾನು. ಯಾಕಂದ್ರೆ ಸ್ವೀಟ್ ಅಡುಗೆ ಅಂದ್ರೆ ನನಗೆ ಜಾಸ್ತಿ ಹೋಗಂಗಿಲ್ಲ ರೀ, ಅದಕ್ಕೆ ಈಗ ಮತ್ತು ಖಾರವಾಗಿ ಒಂದು ಸ್ವಲ್ಪ ರೊಟ್ಟಿ ಉಣ್ತೀನಿ ರೀ. ಮತ್ತು ಹಸುವಾಗಿ ಬಿಟ್ಟದ ನನಗೆ ಈಗ ಟೈಮ 12 ಗಂಟೆ ಆಯ್ತು ರೀ. ಈಗ ಮುಂಜಾನೆ 8 ಗಂಟೆಗನ ಶಾವ್ಗೆ ಪಾಯಸ ಕೊಟ್ಟೋಡ್ರಿ ನಮ್ಮ ಪ್ರತಿಭಾ ಮಾಡಿ. 8 ಗಂಟೆಗೆ ಶಾವ್ಗೆ ಪಾಯಸ ತಿಂದೀನಿ, ಈಗ 12 ಗಂಟೆಗೆ ಒಂದು ರೊಟ್ಟಿ ಉಣ್ತೀನಿ ರೀ. ಶಾವ್ಗೆ ಪಾಯಸ ಅಂತಂದ್ರೆ ನನಗೆ ಸ್ವೀಟ್ ಅಂದ್ರೆ ಸ್ವಲ್ಪ ಕಡಿಮೆ ರೀ ನಾನು ತಿನ್ನೋದು, ಹಾಗಾಗಿ ಸ್ವಲ್ಪ ತಿಂದ್ರೆ ಅವಾಗ ಮುಂಜಾನೆ ಜಲ್ದಿನೇ ಊಟ ಮಾಡ್ಬೇಕಂತ ಹೇಳ್ತಾರೆ ರೀ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಅಂತ. 8 ಗಂಟೆ ಅಷ್ಟೊತ್ತಿಗೆ ಊಟ ಮಾಡ್ಬೇಕು ನೀನು, ಜಲ್ದಿ ಮಾಡ್ಬೇಕು ಅಂತೇಳಿ ಜಲ್ದಿ ಏನಾರೇ ಮಾಡ್ಕೊಡ್ತಾರೆ ರೀ ಊಟಕ್ಕೆ. ಅದಕ್ಕೀಗ ಮುಂಜಾನೆ ಸದ್ಯಕ್ಕೆ ಅದು ಅಷ್ಟು ತಿಂದೀನಿ. ಈಗ ಮೊದ್ಲು ಒಂದು ಸ್ವಲ್ಪ ಒಂದು ರೊಟ್ಟಿ ಉಂಡು ಬರ್ತೀನಿ ರೀ. ಊಟ ಮಾಡಿ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋದಾಯ್ತಂದ್ರೆ ಮಾಡ್ತೀನಿ ರೀ, ಇಲ್ಲಿಕಂದ್ರೆ ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.